ಅಯ್ಯೋ ಅಪ್ಪೋ ಅಪ್ಪೋ ಅಮ್ಮೋ ಯಾರಿಲ್ವ ಅಪ್ಪೋ ಅಪ್ಪೋ ಯಾರು ಇಲ್ವಲ್ಲಪ್ಪೋ ಅಂತ ಹಿಂಗೆ ಹಿಡ್ಕೊಂಡು ಬಾಯ ಬಡವರು ಯಾರು ಇಲ್ಲಕ್ಕಪ್ಪ ಅಲ್ಲಿ. ಇಷ್ಟ ಆಯ್ತು ಕಪ್ಪ.
ಅಯ್ಯಯ್ಯೋ.
ಇಲ್ಲೆಲ್ಲ ಕಿತ್ತೋಯ್ತು. ಸಾಯಿಸ್ತೀನಿ ಅಂತಿದ್ನಲ್ಲ, ನಾನು ಕಾವಲ್ಗಿಟ್ಬಿಟ್ಟನು ಅನ್ನೋದು ನನಗೆ ಹೆದರಿಕೆ ಆಯಿತು.
ಅಯ್ಯಪ್ಪ.
ತಡ್ಕವ್ರು ಎಣೆ ಎಣೆ ತಡ್ಕೋತ್ಲೂನಿಲ್ಲ, ಅಲ್ಲೇ ಕೊಳ್ತು ಗಿಳ್ತು ಸಹ ಆಗೋಗುನಿ ಇಷ್ಟೊತ್ಕ.
ಈಗ ನಿಮ್ಮ ಕತ್ತಲ್ಲಿ ಎಷ್ಟು ಗ್ರಾಮ್ ಇತ್ತು ಚಿನ್ನ ಅದು?
30 ಗ್ರಾಮ್ ಕಪ್ಪ ಹಾಕಿತು.
ಈ ಕಾಲೇನು ಇದು?
ಮುಚ್ಚು ಬಾಯ ಮುಚ್ಚು ಬಾಯ ಅಂತ ಹಿಡ್ಕ ತುಳ್ದ್ಬಿಟ್ನಲ್ಲ, ಇಲ್ಲಿ ಅದೇನಾಗಿದ್ದ ಮೊಳೆ.
ಹಾಂ ಹಾಂ. ಚೈನ್ ಕೊಡದೆ ಹೋಗಿದ್ರೆ ನಿಮ್ಮನ್ನ ಕೊಲೆ ಮಾಡ್ತಿದ್ನೇನೋ.
ಹ್ಞೂ ಸಾಯಿಸ್ಬಿಡು, ಹ್ಞೂ ಸಾಯಿಸ್ಬಿಡುವಕಪ್ಪ, ಸಾಯಿಸ್ಬಿಡುವ, ಸಾಯಿಸ್ಬಿಟ್ಟು ನೀರಿಗೆ ಇಟ್ಬಿಡುವ, ಹೊಂಟೋಗುನಿ ಕೇಳಾಕ.
ಹಾಂ. ಬೆಲೆ ಬಾಳುವಂಥ ಚಿನ್ನವನ್ನು ಯಾಕೆ ಹಾಕೊಂಡಿದ್ರಿ ಅಂತ?
ಅಯ್ಯೋ ನಾನು ಹಾಗೆ ನಿನ್ಲೂ ಹಾಕಿದ್ದೀಕಪ್ಪ, ಮಾಂಗಲ್ಯ ಚೇನಲ್ವಾ ಕತ್ಗ.
ಹೌದಾ? ಹಾಂ.
ಹೆಂಗೆ ಓಡಾಡಬೇಕು, ಏನು ಮಾಡಬೇಕು, ಹೆಂಗೆ ಬಾಳ್ಬೇಕು ಅನ್ನೋದೇ ಕಾಣಿ.
ಕತ್ತಲ್ಲ ರಕ್ತ ಬಂದಿದೆ.
ಹಾಂ, ಇಲ್ಲೂ ಬಂದ್ಬಿಟ್ಟಿತ್ತು ಕಪ್ಪ, ತೊಳ್ದು ಅಲ್ಲಲ್ಲೆಲ್ಲ ಬಂದ್ಬಿಟ್ಟಿತ್ತು.
ಹಾಂ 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 ಹಾಂ. ಅವನು ಯಾವತ್ತು ಹಿಂದೆ ನೋಡಿಲ್ಲ ನೀವು?
ನಾನು ನೋಡಿಲ್ಲ ಅವನ, ನಮ್ಮೂರವನಲ್ಲ.
ನಿಮ್ಮೂರವನಲ್ಲ ಅವ?
ಈಲ ತೇಸ ಸಾಕಿದ್ದಿ ಆವಾಗ ಹಾಲು ಕರಿತಿದ್ಮಲ್ಲ, ಮಾಡಿಸ್ಕತಿ.
ಹಾಂ. ಹಿಂದೆ ಸಿಟಿ ಒಳಗೆ ಮಾಡ್ತಿರೋ, ಈಗ ಹಳ್ಳಿ ಕಡೆನೇ ಬಂದ್ಬಿಟ್ಟಾರಲ್ಲ ಅಂತ.
ಹಾಂ, ಬಂದ್ಬಿಟ್ಟವ್ರಲ್ಲಪ್ಪ, ಬಂದ್ಬಿಟ್ಟವ್ರ. ಆಮೇಲೆ ನಮ್ಮ ಅಪ್ಪನ ಮನೆಯವ್ರ ತವ 3,000 3 ಲಕ್ಷ ತಕ ಬಂದಿಯಪ್ಪ. ಅವರು ಬರೋದಿಲ್ಲ ನಮ್ಮ ಮನೆಗೆ. ಅಲ್ಲಿ ಆಗ್ಬೇಕದ್ದೆ ಅಂತ ಆಡ್ಕತ್ತಾರ. ಆಗದೆ ಇರೋರು ಇನ್ನೇನಂದಾರಪ್ಪ, ಕಿತ್ಕೋ ಅಲ್ಲಿ ಅಂತಾರ.
ಇನ್ನು ಅಲ್ಲಿ ಅಂತ ಅವ್ರ್ಗ ಈಗ ಏನಾಗಬೇಕಮ್ಮ ನಿಮ್ಗೆ ಈಗ?
ನಾನು ಸಾಯಿ ಗಂಟ್ಲಾರು ಇರಲಿ, ನಾ ಸತ್ತೋದ್ಮೇಲೆ ಯಾರು ಕಳ್ಕಲಿ
ಮಗ ಎಲ್ಲಿದ್ದಾನೆ?
ಸತ್ತೋದ್ನ.
ಮೈಸೂರಿನಲ್ಲಿ ಇತ್ತೀಚೆಗೆ ಕ್ರೈಮ್ ರೇಟ್ ಕೂಡ ಜಾಸ್ತಿ ಆಗ್ತಿದೆ. ಈಗಾಗಲೇ ಹಾಡಹಗಲೇ ಒಂದು ಬಾಲಕಿಯನ್ನು ರೇಪ್ ಅಂಡ್ ಮರ್ಡರ್ ಮಾಡುವಂಥದ್ದು, ರೌಡಿ ಶೀಟರ್ನ ಹತ್ಯೆ ಮಾಡುವಂಥದ್ದು ಸಾಕಷ್ಟು ಸದ್ದು ಮಾಡ್ತಾ ಇದೆ ಮೈಸೂರಿನಲ್ಲಿ ಕ್ರೈಮ್ ರೇಟು. ಕೆಲವೊಂದು ಕಡೆ ಈ ಇನ್ಸಿಡೆಂಟ್ ಆದಂತಹ ಸಂದರ್ಭದಲ್ಲಿ ಮೈಸೂರಿನ ಒಳಗಡೆ ಒಂದಿಷ್ಟು ಬಿಗಿ ಪೊಲೀಸ್ ಬಂದೋಬಸ್ತನ್ನು ಮಾಡ್ತಕ್ಕಂಥ ಕೆಲಸವನ್ನು ಪೊಲೀಸ್ ಇಲಾಖೆಯವ್ರು ಮಾಡಿದ್ರು. ಅಂದರೆ ಹೈ ಸೆಕ್ಯೂರಿಟಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಆದರೆ ಇದೀಗ ರಿಂಗ್ ರೋಡ್ ಬಿಟ್ಟು ಹೊಸಹುಂಡಿ ಗ್ರಾಮದಲ್ಲಿ ಕೂಡ ಈಗಾಗಲೇ ಚೈನ್ ಸ್ನ್ಯಾಕರ್ಗಳು ಕೂಡ ಜಾಸ್ತಿ ಆಗಿದ್ದಾರೆ. ಒಬ್ಬ ಅಜ್ಜಿಯ ಕತ್ತಲಿದ್ದಂತಹ 30 ಗ್ರಾಮದ ಚಿನ್ನವನ್ನು ಕಿತ್ತು ಪರಾರಾಗಿದ್ದಾನೆ. ಈ ಬಗ್ಗೆ ಮಾತಾಡಲಿಕ್ಕೆ ನನ್ನ ಜೊತೆ ಆ ಚಿನ್ನವನ್ನು ಕಳ್ಕೊಂಡಂತಹ ಸಿದ್ದಮ್ಮ, ಅಂದರೆ ಹೊಸಹುಂಡಿ ಗ್ರಾಮದ ಸಿದ್ದಮ್ಮ ಅವರು ನನ್ನ ಜೊತೆನೇ ಇದ್ದಾರೆ. ಅವ್ರನ್ನ ನಾನು ಮಾತಾಡಿಸ್ತೀನಿ. ಈಗ ನಿನ್ನೆ ಎಷ್ಟು ಗಂಟೆಯಲ್ಲಿ ಏನಾಯ್ತಮ್ಮ ಇದು?
3 ಗಂಟೆಲಿ ಓದಿಕಪ್ಪ, 3:30 ಏನೋ ಅವ ಇದು ಮಾಡಿದಾಗ 3:30 ಆಯಿತು.
ಏನು ಮಾಡ್ತೀರಿ ನೀವು?
ನಾನು ಒಸಿ ಹುಲ್ ಕುಯ್ಕೊಂಬಂದ್ಬಿಟ್ಟು ಬೊಕ್ಕಂದಿಕಪ್ಪ. ಬೊಕ್ಕಂದು ಆಡ್ಮರಿ ಹಿಂದ್ಗಡೆ ಮೇಯ್ತಿತ್ತು, ಮುಂದ್ಗಡೆ ಹುಲ್ ಕುಯ್ಕತ್ತೈದಿ. ಬತ್ಲನೆ ಅತಿಂದ ಬಂದ, ಅತಿಂದ ನೈಲ ಎಲ್ಲೋ ತಿಪ್ಕೇನೋ ಹೋಗಿ ನೀರು ಕಟ್ಟಕ್ಕೆ ಹೋಗಿ ಬತ್ತಾವನೆ ಅಂದ್ಬಿಟ್ಟು ನಾನು ಹಿಂದಕ್ಕೆ ಬಂದು. ಹಿಂದಕ್ಕೆ ಬತ್ಲನೆ ತಿರಿಯಕಂದು ಬಂದ್ಬಿಟ್ಟ ಸರಣಾಗ.
ಯಾವ್ದಾರ ಬಂದ
ನಡ್ಕಂತ ಬಂದ, ನಡ್ಕ ಅಲ್ಲಿ ಕೂಟ್ರನ್ನ ಅಷ್ಟ್ರಲ್ಲಿ ನಿಲ್ಲಿಸ್ಬಿಟ್ಟ, ನಡ್ಕ ಬಂದ್ಬಿಟ್ನ.
ನಡ್ಕಡೆ ಬಂದ.
ಬಂದ್ಬಿಟ್ಟು ಇದಕ್ಕೆ ಹಿಂಗೆ ಬಂದ್ಬಿಟ್ನಲ್ಲಪ್ಪ ಅಂತ ಅಂದ್ಬಿಟ್ಟು ಹುಲ್ ಕುಯ್ಯಕ್ಕೆ ಬೊಕ್ಕಂದು, ಕುಳ್ಕೊಡಮ್ಮ ಅನ್ನ. ಅಯ್ಯೋ ನಿನ್ಗೇನು ಮಾಡೋಕಪ್ಪ ಕುಳ್ಳು, ನಾವು ಹುಲ್ ಕುಯ್ಕೋಬೇಕು ಆಡ್ಮರಿಗ ಅಂತ ಅಂದು. ಹಂಗಂತ್ಲ ಕುಳ್ಳ ಕಿತ್ಕಂದ. ಕಿತ್ಕೊಬಿಟ್ಟು ಏನು ಮಾಡೋದ್ನ, ಹಿಂಗೆ ಬಾಯ ಹಿಡ್ಕಂದದ್ದೆ, ಹಿಂಗೆ ಮೆಟ್ರೆ ಕೊಡು ಚೈನ ಕೊಡು ಚೈನು ಅಂತ ಚೈನ ಹಿಡ್ಕಂದದ್ದ, ಕಿತ್ತದ್ದೆ. ಹಿಂಗೆ ಹಿಡ್ಕಂದಿಕಪ್ಪ, ಹಂಗೂ ಹಿಂಗೆ ಹಿಡ್ಕಂದ್ರು ಬಿಡ್ನಿಲ್ಲ, ಕೆಳಕ್ಕೆ ಹಿಡ್ಕೊಟ್ಟು ನೋಡಿಲಿ ಬಾಯಿ ಮುಚ್ಕೊಂಡು ಎಲ್ಲ ಕಿತ್ತಾಕ್ಬಿಟ್ಟು.
ಈ ಮಾರ್ಕ್ ಅದೇನಾ?
ಹ್ಞೂ, ಅದು ಏಕಪ್ಪ.
ಅಯ್ಯಯ್ಯೋ.
ಎಲ್ಲ.
ಕತ್ತಲೆಲ್ಲ ರಕ್ತ ಬಂದಿದೆ.
ಹಾಂ, ಇಲ್ಲೂ ಬಂದ್ಬಿಟ್ಟಿತ್ತು ಕಪ್ಪ, ತೊಳ್ದು ಅಲ್ಲಲ್ಲೆಲ್ಲ ಬಂದ್ಬಿಟ್ಟಿತ್ತು ತೊಳ್ದು ಅಲ್ಲಿ ಕುಂತ್ಕೊಂಡು. ಹ್ಞೂ.
ಯಾರವನು?
ನನಗೆ ಗೊತ್ತಿಲ್ಲಕಪ್ಪ, ಅವ್ನು ಯಾರು ಅನ್ನೋದು ಕಾಣಿ. ಹ್ಞೂ.
ಈಗ ಮುಖಕ್ಕೆ ಏನಾದ್ರು ಹಾಕೊಂಡು ಮಾಸ್ಕ್ ಹಾಕೊಂಡಿದ್ನಾ ಅಥವಾ ಹೇಗೆ ಅದು?
ಹಾಕಿರ್ಲಿಲ್ಲ, ಚೆನ್ನಾಗೇ ಇದ್ನ.
ಚೆನ್ನಾಗೇ
ಹಾಂ, ಕಪ್ಪಾಗಿದ್ನ. ನಿನ್ನ ವಯಸ್ಸೆ.
ನನ್ನ ವಯಸ್ಸು.
ನಿನ್ನ ವಯಸ್ಸೇ ಕಪ್ಪು. ನೀವು ಕೆಂಪಗಿದೆ, ಅವನ್ ಕಪ್ಪು. ಹ್ಞೂ, ಕಪ್ಪಾಗಿದ್ದ. ಹ್ಞೂ.
ಬಂದು ಕುಡುಗು ಕೇಳೋಣ ಅಷ್ಟೇ.
ಹ್ಞೂ, ಕುಡ್ದು ಕೇಳ್ದ ಅಷ್ಟೆ. ಕೇಳ್ದ್ಲ, ನಾನು ಹುಲ್ ಕುಯ್ಕೋಬೇಕು ಕಪ್ಪ ಅಂತ ಅಂದು, ಅಂಕು ತತಮೈಲಿ ಅಂತ ಅನ್ನ. ನಾನೆಲ್ಲ ಯಾತಕೋ ಕೇಳ್ತಾನೆ ಅಂದ್ಬಿಟ್ಟು ಕೋಪ ಅಂದ್ಬಿಟ್ಟು ಕೊಟ್ಟು ಕೊಡ್ತಲ. ಕತ್ತನ ಹಿಂಗೆ ಹಿಡ್ಕಂದದ್ದೆ, ಹಿಂಗೆ ಕತ್ತ ನೂರ್ಕ ಕೆಳಕ್ಕೆ ಹಿಡಿಕೊಬಿಟ್ನ. ಕೆಳಕ್ಕೆ ಹಿಡ್ಕೊಂಡು ಚೈನ ಹಿಡ್ಕೊಬಿಟ್ನಲ್ಲ, ನಾನು ಹಿಂಗೆ ಹಿಡ್ಕಂದ್ನಲ್ಲ, ಹಾಕಂದು ಕಿತ್ತಿ ಹಿಂಗೆ ಮೇಟ್ರೆ, ನೀನು ಸಾಯಿಸ್ಬಿಡ್ತೀನಿ, ಇದೇ ಕಾವಲಿ ಇದೇ ಇದು ಕಪ್ಪ ಇಲ್ಲಿ ಸಾಯಿಸ್ತೀನಿ ನಾನು, ನೀ ಸಾಯಿಸ್ತೀನಿ, ಬಾಯ್ಬಿಟ್ಟ ಸಾಯಿಸ್ತೀನಿ ಅನ್ನುವ.
ಹಾಂ ಹಾಂ ಓ, ಒಂದ್ ವೇಳೆ ನಿಮ್ಮ ಚೈನ್ ಕೊಡದೆ ಹೋಗಿದ್ರೆ ನಿಮ್ಮನ್ನ ಕೊಲೆ ಮಾಡ್ತಿದ್ನೇನೋ.
ಸಾಯಿಸ್ಬಿಡುವ ಕಪ್ಪ, ಸಾಯಿಸ್ಬಿಡುವ, ಸಾಯಿಸ್ಬಿಟ್ಟು ನೀರಿಗೆ ಇಟ್ಬಿಡುವ, ಹೊಂಟೋಗು ನೀ ಕೇಳಾಕ. ಹ್ಞೂ, ಇನ್ನೇನು ಮಾಡು ನೀ? ಯಾರೂ ಇರ್ಲಿಲ್ಲಕಪ್ಪ, ಯಾರೂ ಇರ್ಲಿಲ್ಲ.
ಅಕ್ಕಪಕ್ಕ ಯಾರು?
ಯಾರೂ ಇರ್ಲಿಲ್ಲ, ನಾನು ಒಬ್ಳೆ. ಮುಂದ್ಗಡೆ ನಮ್ಮೂರವ ಒಬ್ಬ ಹೋದ್ನ, ಮುಂದಕ್ಕೆ ಹೊಂಟೋದ್ನ. ಇವನು ನನ್ನ ಮಗನು ಬಂದ್ನ ಬತ್ಲನ, ನಾನು ಅವನು ಅವನ ಮುಂದ್ಗಡೆ ನಾನು ಬಂದು, ಅವ ಮನೆಗೆ ಹೋದ್ನ, ನಾನು ತೋಟಕ್ಕೆ ಹೋದೆ ಕಾವಲಿಗರಿಗೆ.
ಆಡ್ ಮೇಲೆ ಮೇಯ್ಸ್ಕೊಯ್ತಿದ್ರ ನೀವು?
ಹ್ಞೂ, ಮೇಯ್ಸ್ಕೊ ಹೋಯ್ತೀನಿ ನಾನು ಮನೆಯಿಂದಲೇ ಇಟ್ಕೊಂಡು ಬರ್ತಾಯಿದ್ದೀವಿ ಹೊಲ್ಕೊಂಬ ಅಂತ. ಇಟ್ಕ ಫ್ಯಾಕ್ಟ್ರಿ ಇತ್ತು. ಆಗ ಇವ್ ಹೊಂಟೋದ್ನೆಲ್ಲ ಕಿತ್ಕೊಂಡು, ಆಗ ಓಡೋದಿ ಅವನ್ ತಕ, ರಾಜನ್ ತಕ, ಮಗ ಹಿಂಗೆ ಮಾಡ್ಬಿಟ್ರಕಪ್ಪ, ಕಾಯ್ತಾನೆ ಮಾಡ್ಕೊಂಡು ಹಿಂಗೆ ಚೈನ್ ಕಿತ್ಕೊ ಹೊಂಟೋದ್ನಕಪ್ಪ ಅಂತ. ಹಂಗಂತ್ಲ ಹಂಗಕ್ಕ ಹಂಗಕ್ಕ ಅಂತ ಅಂದ್ಬಿಟ್ಟು ಅಮ್ಮ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಗನ್ನ ಮನೆಗೆ ಬಂದು ಇವ್ನಿಗೆ ಹೇಳ್ದು.
ಈಗ ನಿಮ್ಮ ಕತ್ತಲ್ಲಿ ಎಷ್ಟು ಗ್ರಾಮ್ ಇತ್ತು ಚಿನ್ನ ಅದು?
30 ಗ್ರಾಮ್ ಕಪ್ಪ. ಕೈಲು ಇತ್ತು, ಕೈಲಿ ಮುಟ್ನಿಲ್ಲ. ವಾಲೆ ಇದ್ದು ಅವನು ಮುಟ್ನಿಲ್ಲ.
ಇದು
ಇದು ಇಲ್ಲ, ಈಗ ಹಾಕಂದಿಯಪ್ಪ ಚಿನ್ನದ್ದೆಲ್ಲ ಮನೇಲಿ ಕಾಳ್ದು ಮಾಡ್ಬಿಟ್ಟು ಈಗ.
ನಿನ್ನೆ ಏನ್ ಹಾಕೊಂಡಿದ್ರಿ?
ನೆನ್ನೆ ಬಳೆ ಗಿಳೆ ಎಲ್ಲನ ಹಾಕಿದಿ, ವಾಲನೂ ಹಾಕಿದಿ, ಚೈನು ಹಾಕಿದಿ, ಎಲ್ಲನ ವಾಲು ಇದ್ದು. ಅವರು ಇದೇನ ಮಾಡಿದ್ರಲ್ಲ, ಆಗ ಕಳಿಸಿದ್ರು ವಾಲಿಯ.
ಅವನು ವಾಲೆ ಕಿತ್ಕೊಂಡಿಲ್ಲ?
ಏನು ಕಿತ್ಕೊಂಡಿಲ್ಲ, ಬರೀ ಚಿನ್ನ ಇದು ಮಾತ್ರ ಚೈನ, ಇನ್ನೇನು ಮುಟ್ನಿಲ್ಲಕಪ್ಪ. ಅದು ಹೇಳು ಮತ್ತು ಇದು ಹೇಳೋಕ್ಕಾಗೋಲ್ಲಪ್ಪ. ಹ್ಞೂ, ಅದನ್ನೇ ಬರೀ ಇದು. ಆಮೇಲೆ ನಾಲ್ಕು ಎಸಳು ಎಸಳು ಇದ್ದ ಬೀರುನ ಎಸಳುನು ಕಿತ್ಕೊಂಡ, ಎಲ್ಲ ಕಿತ್ಕೊಂಡು ಎತ್ತಾಗಿಟ್ಬಿಟ್ನು. ಬೀರುನ ಎಸಳು ಬೀಗ ಹೊಡೆದಾಕ್ತು, ಮನೆ ಎಸಳ ಮನೆ ಬೀಗ ಹೊಡೆದಾಕ್ತು.
ಈಗ ಚೈನ್ ಕಿತ್ಕೊಳ್ಬೇಕಾದ್ರೆ ಇಲ್ಲೆಲ್ಲ ಗಾಯ ಆಯ್ತಲ್ಲ ಕತ್ತಲ್ಲಿ, ಹಾಸ್ಪಿಟ್ಲಿಗೆ ಹೋಗಿದ್ರಾ?
ಹೋಗಿದ್ಮೇಲಪ್ಪ.
ಯಾವ ಹಾಸ್ಪಿಟ್ಲು?
ಹಾಂ.
ಹೋಗಿ 11 ಗಂಟೆ ರಾತ್ರಲ್ಲಿ ಬಂದು ಇದೆಲ್ಲ ಹಾಕಿಸ್ಕೊಂಡು.
ಈ ಕಾಲೇನು ಇದು?
ಇನ್ನೂ ಇಲ್ಲಿ ಇದಾಗೋಗದಕ್ಕಪ್ಪ ಇಲ್ಲಿ.
ಹಾಂ.
ಹ್ಞೂ.
ಅಲ್ಲ, ಏನಾಯ್ತು? ನೆನ್ನಾಗಿರೋದು ಇದು?
ಹ್ಞೂ, ನೆನ್ನೆ.
ಏನಾಯ್ತು?
ಏನಾಯಿತು ಅಂತ ಅಂದ್ರೆ ತುಳಿದ್ನಲ್ಲ, ಇಲ್ಲಿ ಕಾಲು ನೋವಾಗ್ಬಿಟ್ಟದೆ.
ಹಾಂ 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 ಹಾಂ
ಹ್ಞೂ, ಮುಚ್ಚು ಬಾಯ ಮುಚ್ಚು ಬಾಯ ಅಂತ ಹಿಡ್ಕೊ ತುಳಿದ್ಬಿಟ್ನಲ್ಲ, ಇಲ್ಲಿ ಅದೇನಾಗಿದ್ದೋ ಮೊಳೆ.
ಹಾಂ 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 ಹಾಂ. ಓ, ಇಷ್ಟೆಲ್ಲ ಅನಾಹುತ ಇದೆ, ಫಸ್ಟ್ ಟೈಮ್ ಆಗಿರೋದು ಆ ಕಡೆ.
ಹ್ಞೂ ಕಪ್ಪ, ಅಂದ್ರೆ ನನಗೆ ಗೊತ್ತಿಲ್ಲ ಅದು ಎಲ್ಲೆಲ್ಲಾಗಿದ್ದೋ. ನಾನು ಮಾತ್ರ ಇದೆ ಫಸ್ಟು.
ಹಾಂ.
ಹ್ಞೂ.
ಈಗ ಅವನ್ನ ನೋಡಿದ್ರೆ ಗುರುತು ಹಿಡಿತೀರ ನೀವು?
ಹಿಡಿತೀನಿ ಹಿಡಿತೀನಿ ಹಿಡಿತೀನಿ.
ಹಾಂ ಹಾಂ ಹಾಂ. ಈಗ ಅವ್ನು ಬೈಕಲ್ಲಿ ಬಂದ, ಹೆಂಗೆ ಬಂದ? ನಡ್ಕಂಡೆ ಬಂದ?
ಇಲ್ಲ, ಬೈಕಲ್ಲಿ ಬಂದಕಪ್ಪ. ನಮ್ಮ ಹೊಲ ಮುಂದಕ್ಕಲ್ವಾ, ಹೊಲದಿಂದ ನಮ್ಮ ಬಂದ, ಬೈಕಲ್ಲೇ ಬಂದ.
ಹಾಂ
ಬೈಕ ನಿಲ್ಸ್ಬಿಟ್ಟು ನಾನು ನೋಡ್ಬಿಟ್ಟು ನಿಲ್ಸ್ಬಿಟ್ನ.
ಹಾಂ.
ನಿಲ್ಸ್ಬಿಡ್ತಲ ನನ್ನ ಎಲ್ಲ ತಿಪ್ಕೋ ಹೋಗ್ಕ ನಿಲ್ಸೋನೆ ಅಂದ್ಬಿಟ್ಟು ಸುಮ್ಮನೆ
ಈಗ ಅಮ್ಮ, ಈಗ ನಿಮ್ಮ ಕತ್ತಲ್ಲಿ ಚಿನ್ನದ ಸರ ನೋಡಿ ಬಂದಿರೋದು ಅವನು ಹೆಂಗೆ ಅಂತ?
ನೋಡು ನಬ್ಬಿಟ್ನ. ನನಗೆ ಗೊತ್ತಪ್ಪ ಅದು.
ಅವ್ನು ಯಾವತ್ತೂ ಹಿಂದೆ ನೋಡಿಲ್ಲ ನೀವು?
ನಾನು ನೋಡಿಲ್ಲ ಅವನ.
ನಿಮ್ಮೂರವನಲ್ಲ ಅವ?
ನಮ್ಮೂರವನಲ್ಲ, ನಮ್ಮೂರವನ ಅಲ್ವೇ ಅಲ್ಲ ಅವ.
ಹಾಂ ಹಾಂ. ಈಗ ಆ ಭಾಗದೆಲ್ಲ ಸ್ವಲ್ಪ ಭಯ ಆಗ್ಬಿಟ್ಟದ ಈಗ ಜಾಸ್ತಿ, ಈಗ ನಿಮ್ದೆಲ್ಲ ಈ ಥರ ಅಟ್ಯಾಕ್ ಮಾಡಿದಾಗ. ಹಾಂ ಹಾಂ
ಹ್ಞೂ, ಭಯ ಅಲ್ವಪ್ಪ. ಅಲ್ಲಿಗೆ ಹೋಗುದಿಲ್ಲಕಪ್ಪ, ಅತ್ತಾಗ ಹೋಗುದಿಲ್ಲ ಯಾರು. ನಮ್ಮ ಹೊಲ ಇರೋತ್ಗೆ ಹೋದಿ.
ಹಾಂ ಹಾಂ ಹಾಂ
ಹ್ಞೂ, ತೊಗರಿ ಹಾಕಿವ್ನಿ, ತೊಗರಿ ನೋಡ್ಕೊಂಡು ಕಾಗಿ ಇದ್ರ ಕುಯ್ಕ ಬರ್ಮ ಅಂತ ಹೊಂಟೋದಿ.
ಹಾಂ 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 ಹಾಂ.
ಅಲ್ದನ್ನ ಹೋಯ್ತಿರ್ನಿಲ್ಲ. ಹ್ಞೂ
ಈಗ ಪಕ್ಕದಲ್ಲಿ ಏನಾದ್ರು ಬಾರ್ಗೀರ್ ಇದ್ದ ಅಲ್ಲಿ ಪಕ್ಕದಲ್ಲಿ?
ಹ್ಞೂ ಹ್ಞೂ, ಅದೇ ಕೆಳಗದೆ.
ಅವ್ನು ಕುಡ್ಗಿಡ್ದಿದ್ದ ಏನಾದ್ರು ಅವನು?
ಇಲ್ಲಕಪ್ಪ, ಕುಡಿದಿರ್ಲಿಲ್ಲಮ್ಮ. ನನಗೆ ಗೊತ್ತಾಗ್ದ ಹೋಗದ ಹಿಂಗೆ ಹಿಡ್ಕೊಂಡು ಹಿಂಗೆ ಇದು ಮಾಡಿದ್ಮೇಲೆ ಮೆಟ್ರ ಹಿಡ್ಕೊಂಡು ಹೋಗ್ತಿದ್ನಲ್ಲ, ಆಗ ಗೊತ್ತಾಗ್ದ ಹೋಗ್ದ ಕುಡ್ದಿದ್ರೆ ಕುಡಿನೂ ಇಲ್ಲ ಏನೂ ಇಲ್ಲಕಪ್ಪ, ಚೆನ್ನಾಗೇ ಇದ್ನ.
ಹಾಂ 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 ಹಾಂ
ಹ್ಞೂ, ಸಾಯಿಸ್ತೀನಿ ಸಾಯಿಸ್ತೀನಿ ನೀನು ಸಾಯಿಸ್ತೀನಿ, ಬಾಯಿ ಬಿಟ್ರೆ ಸಾಯಿಸ್ತೀನಿ ಅಂತ ಹಿಂಗೆ ಹಿಡ್ಕೊಟ್ನಲ್ಲ, ಇವೆಲ್ಲ ಕಿತ್ತೋದು.
ಹ್ಞೂ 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 ಹ್ಞೂ.
ಹ್ಞೂ
ಅಲ್ಲ, ಮಠ ಮಠ ಮಧ್ಯಾಹ್ನವೇ ಈ ರೀತಿ ಕೃತ್ಯ ಮಾಡೋಗಿದ್ದಾನ ಅವನು, ಈ ಥರ ಕಿತ್ಕೊಂಡು ಚಿನ್ನನ?
ಹ್ಞೂ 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 ಕಪ್ಪ, 3 ಗಂಟೆ ಕಪ್ಪ, 3 ಗಂಟೆ 3:30 ಅಷ್ಟೇ ಹೊತ್ತು.
3 ಗಂಟೆ. ಹಾಂ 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 ಹಾಂ
ನಿನ್ನೆ ಸಂಜೆ ಹೊತ್ತು ಹೋಗ್ನಿಲ್ಲ ಅಲ್ದ್ರ ಒತ್ತರ ಹೊತ್ತು ಮೊಬ್ಬಿಗೆ ಹೋಗ್ನಿಲ್ಲ ನಾನು.
ಹಾಂ
ಓದಿ ಎಲ್ಲ ಜನ ಇರ್ತಾರಂತ ಯಾರು ಇರ್ನಿಲ್ಲ.
ಹಾಂ ಹಾಂ ಹಾಂ.
ನನ್ಗೆ ಆಚರ್ಕೆ ಹಿಂಗಾಯ್ತು. ಹ್ಞೂ.
ಈಗ ಅಷ್ಟೊಂದು ಬೆಲೆ ಬಾಳುವಂಥ ಚಿನ್ನವನ್ನು ಯಾಕೆ ಹಾಕೊಂಡಿದ್ರಿ ಅಂತ?
ಅಯ್ಯೋ, ನಾನು ಆಗಿನಿಂದಲೂ ಹಾಕೈದ್ದಿಕಪ್ಪ, ಮಾಂಗಲ್ಯ ಚೇನಲ್ವಾ ಕತ್ಗ, ಆಗಿನಿಂದಲೂ ಹಾಕೈದಿ.
ಹೌದಾ? ಹಾಂ ಹಾಂ ಹಾಂ.
ಹ್ಞೂ, ನಾನು ಮಾಡ್ಸತ್ತವಳಿಂದಲೂ ನನ್ನ ಕತ್ತಲ್ಲಿ ಕಾಳನೇ ಇಲ್ಲ, ಕಾಳಿನಿಲ್ಲ, ಹಾಕಂದಂಗೆ ಇದ್ದಿ.
ಕಡೆನೇ ಇಲ್ಲ.
ಅದ್ರೊಳಗೆ ಎರಡು ದಾರನೂ ನುಲ್ದಿದ್ದಿ ಬೀಗ ದಿಸಳ.
ಹಾಂ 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 ಹಾಂ. ಯಾಕೆ ಮದುವೆ ಸಮಾರಂಭ ಅತಿ ಶುಭ ಸಮಾರಂಭಕ್ಕೆ ಅದು ಹಾಕೊಂಡು ಹೋಗ್ತಿದ್ರು.
ಹ್ಞೂ
ಈಗ ನೀವು ಪಾಪ ಮಾಮೂಲಿ ಹಾಕೊಂಡಾಗ ಬಂದ್ರೆ ಈಗ ಕಿತ್ಕೊಂಡು ಹೊಂಟೋಗ್ಬಿಟ್ಟ ಅವನು.
ಹ್ಞೂ,
ಎಷ್ಟಮ್ಮ ಅದು ರೈಟ್ ಹೆಂಗಿದೆ 30 ಗ್ರಾಮ್ಗೆ?
ನಾ ಹೆಂಗ ನನಗೆ ಗೊತ್ತಪ್ಪ ಅವೆಲ್ಲ, ಅವೆಲ್ಲ ನಮ್ಗೆ ಗೊತ್ತಾ ಅದು ಹೆಂಗಿದ್ದವೋ ಏನೋ.
ಹಾಂ ಹಾಂ ಹ್ಞೂ
ನಾನು ಹಂಗೆ ಮಾಡ್ಸಿದ್ದು 10 ವರ್ಷದಲ್ಲಿ ಮಾಡಿಸ್ಕೊಂಡು ನಾನು ಹಾಕಂಡು ಕತ್ಗ.
ಹಾಂ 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 ಹಾಂ. ಯಾರು, ನೀವೇ ಮಾಡಿಸ್ಕೊಂಡಿದ್ದಾ?
ಇನ್ನು ನಾನೇ ಮಾಡಿಸ್ಕೊಂಡಿದ್ದು ಕಪ್ಪ.
ಖರ್ಚೆಲ್ಲ ಹೆಂಗೆ ಅದು, ಏನು ಮಾಡಿ?
ಅಯ್ಯೋ, ಅದು ಹೆಂಗಾಯ್ತು? ಆ ಜಯಕುಮಾರ್ನು ಅವನೇ ಮಾಡ್ದವನು ಅವನೇ.
ಹಾಂ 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 ಅಲ್ಲ, ಅದು ಮಾಡಿಸ್ಕೊಳಕ್ಕೆ ಏನಾದ್ರು ಮಾರಿದ್ರ ಅಥವಾ ಕಷ್ಟಪಟ್ಟು ದುಡ್ದಿರೋದ ಹೆಂಗೆ ಅದು?
ವಾಲೆ ಹಸ್ಗಳು ಇದ್ವಲ್ಲಪ್ಪ, ಹಸ್ಗಳು ಇದ್ವಲ್ಲ, ಈಲ ತೇಸ ಸಾಕಿದ್ದಿ. ಆವಾಗ ಹಾಲು ಕರಿತಿದ್ಮಲ್ಲ, ಮಾಡಿಸ್ಕತಿ ಹಾಲಿನಲ್ಲಿ.
ಓ, ಹಾಲು ದುಡ್ಡಲ್ಲಿ?
ಹ್ಞೂ, ಹಾಲಿನ ದುಡ್ಡಲ್ಲಿ, ಹಸ ಮಾರ್ಬಿಟ್ಟು ಹಸಿನ ದುಡ್ಡಲ್ಲಿ ಹೋಯ್ತಲ್ಲ ಅಂದ್ಬಿಟ್ಟು ಮಾಡಿಸ್ಕೈದಿ.
ಹಾಲಿನ ದುಡ್ಡಲ್ಲಿ ಚಿನ್ನ ಮಾಡಿಸ್ಕೊಂಡು?
ಹ್ಞೂ, ಮಾಡಿಸ್ಕೈದಿಕ್ಕಪ್ಪ.
ಮಾಂಗಲ್ಯ ಸರ ಮಾಡ್ಕೊಂಡು.
ಮಾಂಗಲ್ಯ ಸರ, ಎರಡು ಬಾಳೆ, ಎರಡು ಉಂಗ್ರ ಎಲ್ಲನೂ ಮಾಡಿಸಿದ್ದಿ. ಹ್ಞೂ.
ಏನ್ ಹಿಂಗೆಲ್ಲ ಹಿಂಗೆ ಆಗೋಯ್ತು, ಏನಂತಿದ್ರು ಅಕ್ಕಪಕ್ಕದವರೆಲ್ಲ ಊರೆಲ್ಲ ಏನಂತವ್ರೆ?
ಹಿಂಗೆ ಆಯ್ತಲ್ಲ, ಹಿಂಗೆ ಆಯ್ತಲ್ಲ ಅಂತ ಎಲ್ಲ ಬಂದು ಬಂದು ನೋಡ್ಕೊ ಹೋಯ್ತಾರ ಬೈಕಂದು. ಹ್ಞೂ, ಇನ್ನೇನಂದಾರಪ್ಪ?
ನೋಡ್ಕೊ ಹೋಯ್ತಾರ.
ಹ್ಞೂ, ನೀನು ಯಾಕೆ ಹೋದ ಅಲ್ಲಿಗೆ, ಯಾಕೆ ಹೋದ, ನಿನ್ಗೆ ಆಚಾರ ಸರಿತಾ, ಏನಾಯ್ತು ಅಪ್ಪ ಅನ್ಕೊಂಡು ಇನ್ನೇನಂದಾರಪ್ಪ.
ಈಗ ಹಿಂದ ಸಿಟಿ ಒಳಗೆ ಮಾಡ್ತಿರೋ, ಈಗ ಹಳ್ಳಿ ಕಡೆನೂ ಬಂದ್ಬಿಟ್ಟಾರಲ್ಲ ಅಂತ.
ಬಂದ್ಬಿಟ್ಟವ್ರಲ್ಲಪ್ಪ, ಬಂದ್ಬಿಟ್ಟವ್ರ. ಅಯ್ಯೋ, ನನ್ಗೆ ಯಾವಾಗಲೂ ಆಗಿರ್ಲಿಲ್ಲಕಪ್ಪ. ನಾನು ಬಂದು 50 ವರ್ಷ ಮೇಲಾಗದೆ. ನನ್ಗೆ ಒಂಜಿನೂ ನಾನು ಕಾಣಿ ಈ ಬುದ್ಧಿಯ. ನಾನು ಒಂದು ಒಬ್ಬಳೇ ಹೋಯ್ತಿದ್ದಿ, ಮಧ್ಯಾಹ್ನದ ಹೊತ್ತು ಹೋಯ್ತಿದ್ದಿ. ಆಮೇಲೆ ತಣ್ಣಿ ಹಾಕಿದ್ದಿ, ತಣ್ಣಿನೂ ಬಿಡ್ಸೋಕೆ ಹೋಗಿದ್ದಿ. ಕೇಳ ಬೆಳಗ್ಗೆ ಇದು 6 ಗಂಟೆಗೆ ಹೋಯ್ತಿದ್ದಿ. ನನ್ಗೆ ಯಾರು ಕಾಣಲಿಲ್ಲಕಪ್ಪ. ಹಂಗಾಗಿದ್ರೆ ಸುಮ್ಮ ಮನೇಲಿ ಇರೋನೇನೋ, ಹಂಗೆ ಎದುರ್ಸಿ ಗಿದರ್ಸಿದ್ರೆ.
ಈಗ ನಿಮ್ಮ ಹತ್ರ ಚಿನ್ನ ಕಿತ್ಕೊಂಡು ಬೈಕ್ ಎತ್ಕೊಂಡೆ ಹೋದ್ನ ಅವನು?
ಕಪ್ಪ, ಬೈಕಲ್ಲೇ ಹೋದ್ನ, ಬೈಕಲ್ಲೇ ಹೋದ್ನ. ಹ್ಞೂ, ಅಲ್ಲಿ ನಿಲ್ಸಿದ್ನಲ್ಲ, ತಕ್ಕಂದು ಹೊಂಟೋದ್ನ ರೋಡ್ಗಣ.
ಗಾಡಿ ನಂಬರ್ ನೆನಪಿಲ್ಲ ನಿಮ್ಗೆ?
ಗಾಡಿ ಅಲ್ಲಿ ನಿಲ್ಸಿದ್ನಲ್ಲಪ್ಪ, ನನ್ಗೆ ಹೆಂಗ್ ಗೊತ್ತು?
ನಂಬರ್ ನೆನಪಿಲ್ಲ?
ಹ್ಞೂ ಹ್ಞೂ, ನನಗೆ ಬರುವುದೇ ಇಲ್ಲ.
ಯಾವ ಗಾಡಿ ಅದು?
ಅದು ಯಾವ ಗಾಡಿಯೋ ಕಾರಣಪ್ಪ, ನನಗೆ ಗೊತ್ತಿಲ್ಲ. ದೊಡ್ಡ ಗಾಡಿ ಹಿಂಗೆ.
ದೊಡ್ಡ ಗಾಡಿ.
ಇಂಥದೇ ದೊಡ್ಡ ಗಾಡಿ. ಹ್ಞೂ, ತಕ ಬಂದು ತಿರುಗ್ಸ್ಕೊ ಬಂದ್ನಲ್ಲ, ತಿರುಗ್ಸ್ಕೊ ಬಂದು ಹೊಂಟೋದ್ನಲ್ಲ, ತಿರುಗ್ಸ ನಿಲ್ಸದ್ನ ಅಲ್ಲಿ. ನಾನು ನೋಡ್ಬಿಟ್ಟು ಹಿಂದಕ್ಕೆ ನಿಲ್ಸದ್ನ, ನಾನೆಲ್ಲ ಅದಕ್ಕೆ ಹೋಯ್ತಾವನೆ ಅಂತ ತಿಳ್ಕೊಂಡು.
ನೀವು ಕಿರ್ಚಾಡ್ಕೊಂಡ್ರ ಅವಾಗ, ಕಿರ್ಚ್ಕೊಂಡ್ರ?
ಕಿರ್ಚಿ ಅವ್ವೋ ಅಪ್ಪೋ ಅವ್ವೋ ಅಪ್ಪೋ ಅದ ಹಿಂಗೆ ಹಿಡ್ಕೊಂಡು ಬಂದ್ರಾಗ ಬಾಯಿ ಹಿಡ್ಕೊಬಿಟ್ನಲ್ಲಪ್ಪ ಹಿಂಗೆ ಮ್ಯಾಟ್ರಿಯ. ಎಲ್ಲಿ ಇರ್ತನಪ್ಪ? ಇಷ್ಟ ಆಯ್ತು ಕಪ್ಪ. ಇಲ್ಲಿ ಎಲ್ಲ ಕಿತ್ತೋಯ್ತು. ಸಾಯಿಸ್ತೀನಿ ಅಂತಿದ್ನಲ್ಲ, ನಾನು ಕಾವಲಿಗಿಟ್ಬಿಟ್ಟನು ಅನ್ನೋದು ನನಗೆ ಹೆದರಿಕೆ ಆಯಿತು. ಇದೇ ಕಾವಲಿ, ಇದೇ ಇದು ಕಾವಲಿ ಏರಿ. ಹ್ಞೂ, ಹಿಂಗೆ ತಳ್ಳಿಬಿಟ್ಟಿದ್ರಿ. ನಾನು ಹೋಗು, ನನ್ನ ಯಾರು ನೋಡ್ತಿದ್ರಪ್ಪ? ಇವನು ಬರ್ತಿರ್ಲಿಲ್ಲ, ಹೊಂಟೋಗು ನಿಮ್ಮ ಕೆಳಗೆ ಮುನ್ನಾಗ. ಹ್ಞೂ, ನನ್ನ ಯಾರು ನೋಡೋರಪ್ಪ? ಯಾರು ಅರ್ಚ್ಕವ್ರು ಇಲ್ಲ, ಕಿರ್ಚ್ಕವ್ರು ಇಲ್ಲಕಪ್ಪ ನನ್ಗೆ. ನಾನು ಪರದೇಸಿ. ಹ್ಞೂ, ನನ್ಗೆ ಯಾರೂ ಇಲ್ಲ. ತಡ್ಕವ್ರು ಇರ್ಲಿಲ್ಲಕಪ್ಪ ಎಣವ. ತಡ್ಕವ್ರು ಎಣೆ ತಡ್ಕೋತ್ಲಿರ್ಲಿಲ್ಲ. ಅಲ್ಲೇ ಕೊಳ್ತು ಗಿಳ್ತು ಸಹ ಆಗೋಗುನಿ ಇಷ್ಟೊತ್ಕ. ಇಷ್ಟೊತ್ತು ಕೊಳಿತಿರ್ನಿಲ್ಲ, ಕೊಳ್ತ್ಬಿಟ್ಟು ಹೊಂಟೋಗುನಿ ಅಷ್ಟೇ ಕಪ್ಪ. ನನ್ನ ತಡ್ಕವ್ರು ಇಲ್ಲಕಪ್ಪ, ನನ್ನ ತಡ್ಕವ್ರು ಇಲ್ಲ, ಸತ್ತೋದ್ರು. ಹ್ಞೂ.
ಏನ್ ಇಷ್ಟೊಂದು ಬೇಸರ ಆಗ್ಬಿಟ್ಟಿದ್ಯಾ ಜೀವನ?
ಕಪ್ಪ. ಹ್ಞೂ.
ಈಗ ಪೊಲೀಸ್ ಕಂಪ್ಲೇಂಟ್ ಏನಂತ ಕೊಟ್ರಿ? ಈ ಥರ ಚಿನ್ನ
ಚಿನ್ನ ಹ್ಞೂಕಪ್ಪ, ಚಿನ್ನ ಕಿತ್ಕೊ ಹೋಗೋನೆ ಇಂಥವನೇ ಅಂತ ನನ್ಗೆ ಹೇಳ್ದು. ಅದೇನೇನು ಮೊಬೈಲಲ್ಲಿ ತೋರಿದ್ರು. ಒಬ್ಬ ಕರ್ಗಿದ್ನ ಅವನೇ.
ತೋರಿದ್ರ?
ಹ್ಞೂ, ತೋರಿದ್ರು ಅವನಿಗೆ.
ಪೊಲೀಸರು ತೋರಿಸಿದ್ರ?
ಹ್ಞೂ, ಪೊಲೀಸ್ನವರು ಯಾರು, ಅಯ್ಯೋ ನಮ್ಮೂರಮ್ಮ ಒಬ್ಬ ಅಂತ ತೋರಿದ್ರು. ಅವನೇಕಪ್ಪ ಅವನೇ ಅಂದು. ಗುಂಡ್ ಮಕ, ಬುಂಡ್ ಮಕ ಅವನ್ಗೆ, ಕರ್ಗ ಇದನ್ನ ಸಾಯಿಸ್ತೀನಿ ನೋಡು, ಸಾಯಿಸ್ತೀನಿ ಅಂದ ಮಕನ ನೋಡ್ದಿ ಚೆಂದಾಗಿ. ಹ್ಞೂ, ಸಾಯಿಸ್ತೀನಿ, ಟೋಪಿ ಹಾಕೈದ್ನಲ್ಲ, ಸಾಯಿಸ್ತೀನಿ ನಿನ್ನ, ನೀನು ತಕೋ ಈಗ ಸದ್ದು ಬಿಟ್ಟು ಸಾಯಿಸ್ತೀನಿ ಅಂತ ಮ್ಯಾಟ್ರ್ ಹಿಡ್ಕೊಬಿಟ್ನ. ಅಯ್ಯೋ ಅಪ್ಪೋ ಅಪ್ಪೋ ಅಮ್ಮೋ ಯಾರಿಲ್ವ ಅಪ್ಪೋ ಅಪ್ಪೋ ಯಾರು ಇಲ್ವಲ್ಲಪ್ಪೋ ಅಂತ ಹಿಂಗೆ ಹಿಡ್ಕೊಂಡು ಬಾಯ ಬಡವರು. ಯಾರು ಇರ್ಲಿಲ್ಲಕ್ಕಪ್ಪ ಅಲ್ಲಿ, ಯಾರೂ ಇಲ್ಲ, ಯಾರೂ ಇರ್ಲಿಲ್ಲಕ್ಕಪ್ಪ.
ಇದ್ರೆ ಯಾರೋ ಬಂದ್ಬಿಡ್ತಿದ್ರು.
ಹ್ಞೂ, ಬಂದು ಅಯ್ಯೋ ಯಾರೂ ಇರುದೇ ಇತ್ತ ಅಲ್ಲಷ್ಟು ದೂರದಲ್ಲಿ ಮನೆ, ಈ ಇಲ್ಲಷ್ಟು ದೂರದಲ್ಲಿ ಈಗ ಇದು ಗ್ಯಾರೇಜು. ಯಾರು ಬಂದಾರಪ್ಪ? ಬಾಯಿ ಮುಚ್ಕೊಂಡಿದ್ನಲ್ಲ, ಕೂಗಿದ್ರು ತಾನೇ ಬರೋದು.
ಬಾಯಿ ಮುಚ್ಕೊಬಿಟ್ಟಿದ್.
ಬಾಯಿ ಮುಚ್ಕೊಂಡು ನಿಂಗೆ ಮೆಟ್ರ ಹಿಡ್ಕೊಬಿಟ್ಟಿದ್ನಲ್ಲ, ಬಾಯಿ ಮುಚ್ಚನಿಲ್ಲ, ಮೆಟ್ರ ಹಿಡ್ಕೊಬಿಟ್ಟಿದ್ನ.
ಚಿನ್ನ ಕೊಡು, ಚಿನ್ನ ಕೊಡು ಅಂತಿದ್ನಾ?
ಹಾಂ, ಅದೇ ಬಿಡು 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 ಅಂತ ಕಿತ್ತಾಕ್ಬಿಟ್ನ. ಬಿಡ್ದವಾಗ ಹೊತ್ಕ ಬಿಡು ಬಿಡು ನಾ ಬಿಡು, ನೀನು ಸಾಯಿಸ್ಬಿಡ್ತೀನಿ, ನೀನು ಸಾಯಿಸ್ಬಿಡ್ತೀನಿ ಅನ್ನುವ. ನಾ ಇನ್ನೇನು ಮಾತಾಡ್ನಪ್ಪ, ಅಷ್ಟೆ.
ಈಗ ಏನಾಗಬೇಕಮ್ಮ ನಿಮ್ಗೆ ಈಗ ವಾಪಸ್ ಆ ಚಿನ್ನ ಆ ಸರ ಬೇಕು ಅಂತ ಹೇಳ್ತಾರೆ.
ಬೇಕು, ಬೇಕಪ್ಪ. ನಾನು ಸಾಯಿ ಗಂಟ್ಲಾರು ಇರಲಿ, ನಾ ಸತ್ತೋದ್ಮೇಲೆ ಯಾರು ಕಳ್ಕಲಿ, ಇನ್ನೇನಪ್ಪ.
ಏನ್ ಹಿಂಗ್ ಆಗ್ಬಿಟ್ರೆ ಹೆಂಗೆ ಅಂತ, ಜನ ಹೆಂಗೆ ಧೈರ್ಯ ಓಡಾಡೋದು ಹೆಣ್ಮಕ್ಳೆಲ್ಲ?
ಅದು ಹೆಂಗೋ ಕಾಣಿ ಕಣಪ್ಪ, ಹೆಂಗೆ ಓಡಾಡಬೇಕು, ಏನು ಮಾಡಬೇಕು, ಹೆಂಗೆ ಬಾಳ್ಬೇಕು ಅನ್ನೋದೇ ಕಾಣಿ. ಈಗಿನ ಹೆಣ್ಮಕ್ಳು ಸರಿ ಇಲ್ಲ ಸುಮೀರಪ್ಪ, ಈಗಿನ ಹೆಣ್ಮಕ್ಳು ಸರಿ ಇಲ್ಲ. ಏನು ಮಾಡ್ಯಪ್ಪ, ತಂದದ್ದು ಅನ್ಭೋಗ್ಸ್ನೇ ಬೇಕು, ಅನ್ಭೋಗಿಸ್ತಾರ ಬೀದಿ ಇಲ್ಲ.
ಒಟ್ಟು ನೀವು ಇರೋವರೆಗೆ ಅದು ನಿಮ್ ಕತ್ತಲ್ಲಿ ಇರ್ಬೇಕು, ಅದು ನಿಮ್ಮ ಆಸೆ.
ಹ್ಞೂ, ಎಲ್ಲಾರ ಮದುಗೋಸು ಕರೆದ್ರು ನಾನು ಏನು ಹಾಕವನಪ್ಪ ಹಿಂಗೆ ಬರೀ ಅಯ್ಯೋ ನೋಡು ಈ ಮೇಲೆ ಬದ್ ಬಾಳ್ಗೆ ಹಿಂಗೆ ಆಯ್ತಲ್ಲ ಅಂತ ಮುಗಿತಾರ ನನ್ಗೆ. ನಾನು ಅದಕ್ಕೆ ಮುಚ್ಕೊಂಡು ಸುಮ್ಮ ತಲೆ ಮೇಲೆ ಸೆರ್ಗಾಕ ಕೂತೀನಿ. ಆಮೇಲೆ ನಮ್ಮ ಅಪ್ಪನ ಮನೆಯವ್ರ ತವ 3,000 3 ಲಕ್ಷ ತಗೊಬಂದಿಯಪ್ಪ, ಅವರು ಬರೋದಿಲ್ಲ ನಮ್ಮ ಮನೆಗೆ. ಅಲ್ಲಿ ಆಗ್ಬೇಕದ್ದೆ ಅಂತ ಆಡ್ಕತ್ತಾರ, ಆಗ್ಬೇಕದ್ದೆ ಹಂಗೆ. ಹ್ಞೂ, ತಕೋ ಹೋದ್ಲಲ್ಲ ಆಗ್ಬೇಕದ್ದೆ ಅಲ್ಲಿ ಸುಮೀರು ಅಂತಾರೆ. ನಮ್ಮೂರಲ್ಲಿ ಒಂಥರ ಆಗದೆ ಇರೋರು ಇನ್ನೇನಂದಾರಪ್ಪ, ಕಿತ್ಕೋಲಿ ಅಂತಾರ. ಹ್ಞೂ ಅಲ್ವಪ್ಪ.
ಹಾಲು ಕುಡ್ದಷ್ಟೇ ಖುಷಿ.
ಹ್ಞೂ, ನಾನು ಮಾನವಾಗಿ ಮರ್ಯಾದೆಗೆ ಇದ್ದು ಹೆಂಗೋ ನನ್ನ ಇದ್ದಷ್ಟು ನಾನು ಯಾರವಾಗಿದ್ದೀಕಪ್ಪ.
ಮನೇಲಿ ಯಾರು ಇದ್ದೀರಿ?
ಅದೇ ಇಲ್ಲಿ.
ಮೊಮ್ಮಗನ?
ಹ್ಞೂ.
ಮಗಳ ಮಗನ, ಮಗನ ಮಗನ?
ಮಗನ ಮಗ. ಮಗಳಿಲ್ಲಕಪ್ಪ, ಮಗಳಿದ್ರೆ ಅದೊಂಥರ ಇತ್ತು.
ಮಗ ಎಲ್ಲಿದ್ದಾನೆ?
ಸತ್ತೋದ್ನ ಇವರಪ್ಪ ಸತ್ತೋದ.
ಸೊಸ ಮೊಮ್ಮನೆ ನೀವು ನೋಡ್ಕೊತಾ ಇರೋದು?
ಹ್ಞೂ, ಇವನೇ ನೋಡ್ಕೊತ.
ಮನೇಲಿ?
ಹ್ಞೂ.
ಹುಡುಗ ವಾಪಸ್ ಅದು ಬರ್ಬೇಕು ನಿಮಗೆ.
ಹ್ಞೂ ಕಪ್ಪ.
ಪೊಲೀಸರಿಗೆ ಹೇಳ್ಕೊಳ್ಳಿ, ಹೇಳಿ, ನಮ್ಮ ಮುಖಾಂತರ ಹೇಳಿ ಪೊಲೀಸ್ನವರು.
ಅದೇ ರಾತ್ರಿ ಅಂದರು, ಇಲ್ಲ ಬತ್ತದ ಸುಮೀರಮ್ಮ, ನೀನೇನು ಬಾಯಿ ಪಡಬೇಡ, ಬತ್ತದ ಈಸ್ಕೊಡ್ತೀವಿ ಸುಮೀರು ಅಂದರು.
ಹೌದಾ?
ಹ್ಞೂ.
ಧೈರ್ಯ ಕೊಟ್ಟಿದ್ದಾರಾ?
ಹ್ಞೂ, ಈಸ್ಕೊಡ್ತೀವಿ ಸುಮೀರಮ್ಮ, ಬತ್ತದ ಸುಮೀರಮ್ಮ ಅಂದರು.
ಆಯ್ತು, ಯೋಚನೆ ಮಾಡಬೇಡಿ. ಹಾಂ, ಸಿಗ್ತದೆ ಕಂಬಿಡಿ. ಹಾಂ, ಮೊಮ್ಮಗ
ಅಲ್ಲಿ ಸಿಕ್ಲಿಕ್ಕಪ್ಪ. ನಾ ಅವ ನಾನು ನೋಡ್ಕೋಬೇಕಪ್ಪ, ನಾನೇನು ನೋಡ್ಕನಪ್ಪ. ಹ್ಞೂ, ಇದ್ದದ್ ಮನೇಲಿ ಬೇಯಿಸಾಕ್ತೀನಿ ಅಷ್ಟೆ, ಇನ್ನೇನು ಮಾಡಣಪ್ಪ. ಗದ್ದು ಇಲ್ಲ, ಏನೂ ಇಲ್ಲ. ಅದೊಂದಷ್ಟಾಗಲ ಕಾವಲಿಗೆ ಹೊಂಟೋಯ್ತು ಕಪ್ಪದ್ದು ಇದು ಹೊಲ ಕಾವಲಿಗೆ ಹೊಂಟೋಯ್ತು. ಕಾವಲಿಯವರು ದುಡ್ಡು ಕೊಟ್ಟಿದ್ರು, ಒಂದು ಎಕ್ರೆಗೆ 30,000 ಕೊಟ್ಟರು.
ಹ್ಞೂ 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 ಯಾವಾಗಲ?
ಆಗ ಕಾವಲಿ ತೆಗ್ದಾಗ.
ಕಾಲು ತೆಗೆದಾಗ. ಹಾಂ.
30,000 ಕೊಟ್ಟರು. ಒಂದೂವರೆ 1.75 ಎಕ್ರೆಗೆ 90,000 ಕೊಟ್ಟಿದ್ರು. ಆ 90,000ದಲ್ಲಿ ನ್ಯಾರ ಮಾಡಿ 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 ಕಲ್ಗಬ್ಬಿ ಅಲ್ಲ ಸಾವಿರದಂಗೆ ಸಾವಿರ್ಕಂದು ದುಡ್ಡ ಮಡಿಕೊಂಡು ಅದ ಹೊಸಿ ಬಡ್ಡಿ ಗಿಡ್ಡಿ ಬಿಟ್ಕೊಂಡು ಮಡಿಕೊಂಡು ಜೀವನ ಕಳೀತಾವ್ನಿಕಪ್ಪ. ಹ್ಞೂ.
ಗಾಬರ್ದೈತೆ ಬಿಡಿ.
ಅದೇ. ಹ್ಞೂ.
ಆಯ್ತು, ಅವನ್ನ ಬೇಗ ಆದಷ್ಟು ಬೇಗ ಬಂಧಿಸ್ತಾರ ಬಿಡಿ.
ಬನ್ಸ್ಲಿಕ್ಕಪ್ಪ.
ಸಿದ್ದಮ್ಮ ಅಂತಲ್ಲ ನಿಮ್ಮ Thank you.
ಹ್ಞೂ, ಸಿದ್ದಮ್ಮ ಅಂತ.
ಇವಿಷ್ಟು ಚಿನ್ನದ ಸರವನ್ನು ಕಳ್ಕೊಂಡಂತಹ ಸಿದ್ದಮ್ಮ ಅವರ ನೋವಿನ ಮಾತು ಕೂಡ ಆಗಿರುವಂಥದ್ದು. ಅಂದರೆ ಆಡನ್ನು ಇಟ್ಕೊಂಡು ಇವರು ಹುಲ್ಲನ್ನು ಕೊಯ್ಯೋಕೆ ಹೋದಂಥ ಸಂದರ್ಭದಲ್ಲಿ ಅಪರಿಚಿತ ವ್ಯಕ್ತಿ ಬಂದು ಇವ್ರನ್ನ ಅಟ್ಯಾಕ್ ಮಾಡಿ ಚಿನ್ನದ ಸರವನ್ನು ಕಿತ್ಕೊಂಡು, ಇಲ್ಲ ಚಿನ್ನದ ಸರ ಕೊಡದೆ ಹೋದ ಸಂದರ್ಭದಲ್ಲಿ ನಿನ್ನ ಸಾಯಿಸ್ತೀನಿ ಅಂತೇಳಿ ಬೆದರಿಸಿ ಕೊನೆಗೂ ಆತ ಚಿನ್ನದ ಸರವನ್ನು ಕಿತ್ಕೊಂಡು ಗಾಡಿಯಲ್ಲೇ ಪರಾರಿಯಾಗಿರುವಂಥದ್ದು. ಈಗಾಗಲೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಠಾಣೆಯಲ್ಲಿ ಕೂಡ ಪ್ರಕರಣ ದಾಖಲಾಗಿದೆ. ಅವ್ರನ್ನ ಹುಡುಕುವಂಥ ಕೆಲಸವನ್ನು ಪೊಲೀಸರು ಕೂಡ ಮಾಡ್ತಾರೆ. ಕ್ಯಾಮರಾ ಪರ್ಸನ್ ನಂದನ್ ಜೊತೆ ಮಹೇಶ್ ಕೆಬ್ಬೆ, Press News Kannada, ಮೈಸೂರು.